ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಸ್ವಲ್ಪ ತರಕಾರಿ ತೆಗಿತಾ ಇದ್ದೀನಿ. ಹಾಗೆ ಈ ವರ್ಷ 2024 ನಾನು ಯಾವ ರೀತಿಯಾಗಿ ನನ್ನ ಗಾರ್ಡನ್ ಕಳೀತು ಅನ್ನೋದನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನಾನು ಆ್ಯಕ್ಚುಲಿ 2024ರಲ್ಲಿ ಮಾರ್ಚಿಂದ ವಿಡಿಯೋಗಳನ್ನು ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಗ್ಯಾಪ್ ಮಾಡಿದ್ದೆ. ಲಾಸ್ಟ್ 2023ರಲ್ಲಿ ಆಗಸ್ಟಿಗೆ ನಾನು ಲಾಸ್ಟ್ ವಿಡಿಯೋ ಹಾಕಿದ್ದು. ಅದಾದಮೇಲೆ ಒಮ್ಮೆ ನಾನು 2024 ಮಾರ್ಚ್ಗೆ ವಿಡಿಯೋ ಹಾಕೋಕ್ಕೆ ಶುರು ಮಾಡಿದ್ದು. ಅಲ್ಲಿಂದ ಈ ವರ್ಷದ ನನ್ನ ಗಾರ್ಡನ್ ಜರ್ನಿ ಸ್ಟಾರ್ಟ್ ಆಗುತ್ತೆ. ಈ ಸಾರಿ ಸ್ವಲ್ಪ ಮಂಗನ ಕಾಟ ಸ್ವಲ್ಪ ಜಾಸ್ತಿನೇ ಆಗಿತ್ತು. ಹಾಗಾಗಿ ನಾನು ಸ್ವಲ್ಪ ತರಕಾರಿ ಬೆಳೆಯೋದನ್ನು ಕಮ್ಮಿ ಮಾಡಿದ್ದೀನಿ. ಮೊದಲೆಲ್ಲ ನಾನು ಜಾಸ್ತಿ ತರಕಾರಿಗಳನ್ನು ಬೆಳ್ಕೋತಿದ್ದೆ. ಈ ಸಾರಿ ಅದನ್ನು ಸ್ವಲ್ಪ ಕಡಿಮೆ ಮಾಡಿದ್ದೆ. ಈಗ ಪೂರ್ತಿ ಕಡಿಮೆ ಮಾಡಿದ್ದೀನಿ. ಆ್ಯಕ್ಚುಲಿ ನನಗೆ ತರಕಾರಿ ಬೆಳೆಯೋದಕ್ಕೆ ತುಂಬ ಇಷ್ಟ. ಆದರೆ ಏನು ಮಾಡೋದು, ಮಂಗ ಬಿಡ್ತಾ ಇಲ್ಲ. ತರಕಾರಿ ಎಲ್ಲ ತಿಂದು ಹಾಕೋದು, ಕಿತ್ತು ಒಗೆಯೋದು, ಈ ರೀತಿ ಎಲ್ಲ ಮಾಡ್ತಾಯಿತ್ತು. ನಾನು ಅದನ್ನ ಕೂಡ ನಿಮಗೆ ತೋರಿಸಿದ್ದೀನಿ. ಹಾಗೆ ಈ ಸರಿ ಪಾಟ್ಗಳನ್ನು ಕೂಡ ಒಡೆದಾಕ್ತಾ ಇತ್ತು. ಪಾಟ್ಗಳನ್ನ ಕೆಳಗಡೆ ಇಟ್ಕೊಂಡಿದ್ದೀನಿ ಈಗ ಕೆಲವೊಂದಿಷ್ಟು. ಈ ರೀತಿಯಾದಂಥ ಬದಲಾವಣೆಗಳು ಈ ವರ್ಷ ಆಗಿದೆ ನನಗೆ. ಆಮೇಲೆ ಏನಂದರೆ, ಈ ಸರಿ ನಾನು ಏನು ಮಾಡಿದೆ, ತರಕಾರಿ ಗಿಡಗಳನ್ನು ಕಡಿಮೆ ಹಾಕ್ಕೊಂಡಿರೋದ್ರಿಂದ ನಾನು ಹೂವಿನ ಗಿಡಗಳನ್ನು ಜಾಸ್ತಿ ಮಾಡ್ಕೊಂಡಿದ್ದೀನಿ. ಆದಷ್ಟು ನಾನು ದಾಸವಾಳ ಗಿಡಗಳನ್ನು ಜಾಸ್ತಿ ಮಾಡಿಕೊಂಡೆ. ದಾಸವಾಳ ಗಿಡಗಳನ್ನು ತಂದಿದ್ದೀನಿ. ಆಮೇಲೆ ಹೂವಿನ ಬೀಜಗಳನ್ನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈ ಸಾರಿ ಒಂದೇನೆಂದರೆ ಇದು ಏನಂದರೆ ಡೇರೆ ಹೂವಿಂದು ಬೀಜ ಹಾಕಿದ್ದೆ ನಾನು. ಅದು ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಹೂವು ಕೂಡ ಬಿಟ್ಟಿದೆ ಈಗ. ಇನ್ನೂ ಒಂದು ಸ್ವಲ್ಪ ಗಿಡದಲ್ಲಿ ಮೊಗ್ಗು ಬಂದಿದೆ. ಅದು ಕೂಡ ಇನ್ನೇನು ಬಿಡುತ್ತೆ ಹೂಗಳು. ನೋಡೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ ಫ್ರೆಂಡ್ಸ್. ಈ ರೀತಿ ಹೂಗಳು ದೊಡ್ಡ ದೊಡ್ಡದಾಗಿರುವಂಥ ಹೂಗಳಂತೂ ತುಂಬಾ ಚೆನ್ನಾಗಿ ಅನಿಸುತ್ತೆ. ದಾಸವಾಳ ಅಂತೂ ಪೂಜೆಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಾವು ಹೊರಗಡೆಯಿಂದ ಏನು ತಗೊಳಲ್ಲ ಪೂಜೆಗೆ, ಮನೆಯಲ್ಲಿ ಬಿಟ್ಟಿರುವಂಥದ್ದನ್ನೇ ನಾನು ಪೂಜೆಗೆ ಏರಿಸ್ಕೊತೀನಿ. ಮನೆಯಲ್ಲಿ ಹೂವಿನ ಗಿಡಗಳಿದ್ದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹೀಗಾಗಿ ನಾನು ತರಕಾರಿ ಗಿಡಗಳನ್ನು ಕಡಿಮೆ ಹಾಕಿದ್ದಕ್ಕೆ ನಾನು ಹೂವಿನ ಗಿಡಗಳನ್ನು ಜಾಸ್ತಿ ತಗೊಂಡು ಇಟ್ಕೊಂಡಿದ್ದೀನಿ ಈ ಸಾರಿ. ಕೆಲವೊಂದಿಷ್ಟೆಲ್ಲ ಪಾಟ್ಗಳು ಒಡೆದೋಯ್ತು, ಅದನ್ನು ನಾನು ನಿಮಗೆ ತೋರಿಸ್ದೆ. ಕೆಲವೊಂದಿಷ್ಟು ಪಾಟ್ಗಳನ್ನು ನಾನು ಹೊಸದಾಗಿ ತೊಗೊಂಡು ಬಂದಿದ್ದೆ. ಅನ್ಬಾಕ್ಸಿಂಗ್ ವಿಡಿಯೋ ಕೂಡ ಮಾಡಿದ್ದೀನಿ, ನೀವು ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ ನಾನು.
ಕೆಲವೊಂದಿಷ್ಟು ನೀರಲ್ಲಿ ಹಾಕಿ ಕೂಡ ನೋಡ್ಕೊಂಡಿದ್ದೀನಿ ಗಿಡಗಳನ್ನು. ಕೆಲವೊಂದು ಎಕ್ಸ್ಪೆರಿಮೆಂಟ್ ಅಂತಲೂ ಅನ್ಬೋದು. ಕೆಲವೊಂದು ಹೊಸ ಹೂವಿನ ಗಿಡಗಳನ್ನು ಕೂಡ ಬೆಳೆದಿದ್ದೀನಿ. ಇದು ಪೇಪರ್ ಹೂವು ಅಂತ ಹೇಳಿದ್ರು ನನ್ನ ಫ್ರೆಂಡು. ಪೇಪರ್ ಹೂವು, ಡೇರೆ ಹೂವು ಮತ್ತು ಜಲ್ಕುಂಬಿ ಫ್ಲವರ್ಸ್ ಈ ಸಾರಿ ನನ್ನ ಗಾರ್ಡನಲ್ಲಿ ತುಂಬ ಚೆನ್ನಾಗಿ ಬಿಟ್ಟಿದೆ. ನಿಮಗೆ ಸಾಕಷ್ಟು ಸಾರಿ ನಾನು ಶಾರ್ಟ್ ವಿಡಿಯೋ ಕೂಡ ಹಾಕಿದ್ದೀನಿ, ಲಾಂಗ್ ವಿಡಿಯೋ ಕೂಡ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಹೂಗಳನ್ನ ಕೊಟ್ಟಿದೆ. ಆಮೇಲೆ ವಾಟರ್ ಕ್ಯಾಬೇಜ್ ಈ ಸಾರಿ ತುಂಬಾ ಚೆನ್ನಾಗಿ ಬೆಳ್ಕೊಂಡಿದೆ. ನಾನು ನನ್ನ ತಾರಸಿ ತೋಟದಲ್ಲಿ ಅದನ್ನು ಹಾಕಿರೋದು ತುಂಬಾ ಖುಷಿ ಅನ್ನಿಸ್ತು. ನಾನು ವಾಟರ್ ಕ್ಯಾಬೇಜ್ ತಂದಾಗೆಲ್ಲ ಕೆಲವೊಮ್ಮೆ ಹಾಳಾಗಿಬಿಟ್ಟಿರೋದು, ಈ ಸಾರಿ ಮಾತ್ರ ಸಖತ್ತಾಗಿ ಬಂದಿದೆ. ಈ ಸಾರಿ ನಾನು ಬೇರೆದವ್ರಿಗೆ ಕೊಡಬೇಕು ಅಷ್ಟೊಂದು ಚೆನ್ನಾಗಿ ಬಂದಿದೆ. ಆಮೇಲೆ ನನ್ನ ಫ್ರೆಂಡ್ ಒಬ್ಬರು ಈ ಮಧುಕಾಮಿನಿ ಗಿಡ ಹೇಗಿದೆ ತೋರಿಸಿ ಅಂತ ಹೇಳಿದರು. ನೋಡಿ, ಮಧುಕಾಮಿನಿ ಗಿಡ ತುಂಬ ಚೆನ್ನಾಗಿದೆ. ನಾನು ನೀರು ಹಾಕಕ್ಕೆ ಹೇಳಿದವರು ತುಂಬ ಚೆನ್ನಾಗಿ ನೀರನ್ನು ಹಾಕಿದ್ದಾರೆ. ನೋಡಿ, ಅದರಲ್ಲೇ ಒಂದು ಮಾರ್ನಿಂಗ್ ಗ್ಲೋರಿ ಗಿಡ ಬೆಳ್ಕೊಂಡಿದೆ, ಒಂದು ಟೊಮೆಟೊ ಸಸಿ ಕೂಡ ಬೆಳ್ಕೊಂಡಿದೆ. ನಾನು ಹೆಚ್ಚಾಗಿ ಟೊಮೆಟೊ ಬೀಜನ ಹಾಕಲ್ಲ, ಮನೆಯಲ್ಲೇ ಇರುವಂಥ ಕಿಚನ್ ವೇಸ್ಟ್ ಹಾಕಿರ್ತೀವಲ್ಲ ಅದರಲ್ಲೇ ಅದು ಹುಟ್ಕೊಂಡಿರುತ್ತೆ. ಅದೇ ಥರನೇ ಹುಟ್ಕೊಂಡಿರುವಂಥದ್ದು. ಬಂದರೆ ಬರಲಿ ಅನ್ನೋಕ್ಕೋಸ್ಕರ ಹಾಗೇ ಬಿಟ್ಟಿದ್ದೀನಿ. ಸದ್ಯಕ್ಕೆ ನಾನು ಯಾವುದೇ ತರಕಾರಿ ಬೀಜಗಳನ್ನು ಹಾಕ್ಕೊಂಡಿಲ್ಲ. ಈ ವರ್ಷ ನನಗೇನಂದರೆ ಮಂಗನ ಕಾಟ ಜಾಸ್ತಿ ಆಗಿದೆ. ತರಕಾರಿ ಗಿಡಗಳನ್ನು ಕಡಿಮೆ ಹಾಕ್ಕೊಂಡಿದ್ದೀನಿ, ಹೂವಿನ ಗಿಡಗಳನ್ನು ಜಾಸ್ತಿ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನು ಅರಿಶಿನ ನೀವು ನೋಡಿರ್ಬೋದು, ಹಾರ್ವೆಸ್ಟ್ ಮಾಡಿರೋದು. ಮಾವಿನ ಶುಂಠಿ ತುಂಬ ಚೆನ್ನಾಗಿ ಬಂದಿದೆ. ನನ್ನ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you friends.